Hi friends, welcome to Tejas Kitchen. ಇವತ್ತು ನಾವು ಬೇಳೆ ಒಬ್ಬಟ್ಟು ಸಾಂಪ್ರದಾಯಿಕ ಶೈಲಿಯಲ್ಲಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಇದಕ್ಕೋಸ್ಕರ ನಾವು ಒಂದು ಕಪ್ಪು ಮೈದಾ, ಒಂದು ಕಪ್ಪು ಚಿರೋಟಿ ರವೆ, ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿಣದ ಪುಡಿ ಹಾಕಿಬಿಟ್ಟು, ಅವಶ್ಯಕತೆ ಇದ್ದರೆ ಒಂದು ಸ್ಪೂನ್ ತುಪ್ಪ ಕೂಡ ಸೇರಿಸ್ಕೊಳ್ಳಿ. ಇಷ್ಟನ್ನು ಮೊದಲು ಎಲ್ಲ ಹಸಿಟ್ಟು ಎಲ್ಲನೂ ಹೊಂದ್ಕೊಳ್ಳೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಆದಮೇಲೆ ಇಲ್ಲಿ ನಾವು ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಳ್ತಾ ಹಸಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ನಿಧಾನಕ್ಕೆ ನೀರು ಸೇರಿಸ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸತಿ ಜಾಸ್ತಿ ನೀರು ಹಾಕೋದು ಬೇಡ. ಹಸಿಟ್ಟು ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು, ಆದ್ದರಿಂದ ನೀರು ನೋಡ್ಕೊಂಡು ಕಲಿಸ್ಕೊಳ್ಳಿ. ಇಲ್ಲಿ ನಾವು ಚಿರೋಟಿ ರವೆ ಹಾಕಿರೋದ್ರಿಂದ ತಣ್ಣಗಾದ್ಮೇಲೆ ಕೂಡ ಒಬ್ಬಟ್ಟು ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಕೊನೆಯಲ್ಲಿ ನಾವು ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ ಹಸಿಟ್ಟನ್ನು. ಈ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗ ಇದು ಊರುತ್ತೆ. ನೋಡಿ, ಎಣ್ಣೆ ಹಾಕಿದ್ದೀವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಚಿಕ್ಕವಾಗೆಲ್ಲ ನಮ್ಮ ಮನೆಯಲ್ಲಿ ಒನಕೆಯಲ್ಲಿ ಇದನ್ನು ಕುಟ್ಟೋರು ಹಸಿಟ್ಟು ತುಂಬ ಬೇಗ ಚೆನ್ನಾಗಿ ಬರಲಿ ಅಂತ ಹೇಳಿ. ನೀವು ಒಂದು ಮೂರು ನಾಲ್ಕು ಸತಿ ಈ ಥರ ಹಾಕಿಬಿಟ್ಟು ಹಸಿಟ್ಟನ್ನು ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ತ್ಯಾವ ಬಟ್ಟೆನ ಹಾಕಿ ಮುಚ್ಚಳ ಹಾಕಿಬಿಟ್ಟು ಮುಚ್ಚಿಡಿ. ಬರೀ ಬಟ್ಟೆ ಹಾಕಿಬಿಟ್ಟು ಇಡಬೇಡಿ, ಅದ್ರ ಮೇಲೆ ಮುಚ್ಚಳ ಹಾಕಿ ಕಂಪಲ್ಸರಿ. ಈಗ ನಾವು ಎರಡು ಕಪ್ಪಷ್ಟು ಬೇಳೆ ತಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ಬೇಯಕ್ಕೆ ಇಟ್ಕೊಳ್ಳೋಣ. ನೋಡಿ, ಬೇಳೆ ಬೇಯ್ತಿರ್ಬೇಕಾದ್ರೆ ಈ ಮೇಲೆ ನೊರೆ ಏನು ಬರುತ್ತಲ್ಲ, ಇದೆಲ್ಲನೂ ತೆಗೆದು ಹಾಕಿಬಿಡಿ. ನೋಡಿ, ಈಗ ಬೇಳೆ ಚೆನ್ನಾಗಿ ಬೆಂದಿದೆ. ಒಂದು ಸತಿ ಚೆಕ್ ಮಾಡ್ಕೊಬಿಡಿ, ಬೇಳೆ ಪೂರ್ತಿಯಾಗಿ ಒಡೆದೋಗಿರಬಾರ್ದು. ನಾವು ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಚೆನ್ನಾಗಿ ಸಾಫ್ಟಾಗಿ ಮೆತ್ತಗಾಗಬೇಕು. ಈಗ ನೀರೆಲ್ಲ ಸೋಸ್ಕೊಂಡು ಬರೀ ಬೇಳೆನ ಮಾತ್ರ ತಗೊಳ್ಳೋಣ. ಇದಕ್ಕೆ ನಾವು ಎರಡು ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀವಿ. ಸ್ವಲ್ಪ ಇದನ್ನು ಜಜ್ಜಿಬಿಟ್ಟು ಬೆಲ್ಲ ಹಾಕ್ಕೊಳ್ಳೋಣ ಬೇಳೆಗೆ. ಒಂದು ಕಪ್ಪಷ್ಟು ಇಲ್ಲಿ ನಾವು ಹಸಿ ತೆಂಗಿನಕಾಯಿನ ತುರಿದುಬಿಟ್ಟು ತಗೊಂಡಿದ್ದೀವಿ ಮತ್ತು ಒಂದು ಹತ್ತು ಏಲಕ್ಕಿಗಳನ್ನ ಪುಡಿ ಮಾಡ್ಕೊಂಡಿದ್ದೀವಿ. ಇಷ್ಟನ್ನು ನಾವು ಬೇಳೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಿಮ್ಮಲ್ಲಿ ಸ್ಟವ್ ಮೇಲೆ ಇಟ್ಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಡೋಣ. ಈಗ ಈ ಬೇಳೆ, ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ, ಬೆಲ್ಲ ಏನಿದೆ ಅಲ್ಲ, ಇಷ್ಟು ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ನಾವು ಈ ರೀತಿ ಒಂದು ಸತಿ ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಆಗಿದೆ. ಇದನ್ನು ತಣ್ಣಗೆ ಮಾಡ್ಕೊಳ್ಳಿ. ಸ್ವಲ್ಪ ಬೆಚ್ಚಗಿರಬೇಕಾದ್ರೇ ಮಿಕ್ಸಿ ಹಾಕ್ಕೊಂಡ್ರೆ ಚೆನ್ನಾಗಿ ನುಣ್ಣಗಾಗುತ್ತೆ. ನೀವು ಬೇಳೆನ ಈ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಇದನ್ನು ಫ್ರಿಜ್ಜಲ್ಲಿ ನೀವು ಹದಿನೈದು ದಿನದಿಂದ ಒಂದು ತಿಂಗಳವರೆಗೂ ಇಟ್ಕೋಬಹುದು ಫ್ರೆಂಡ್ಸ್, ಇದು ಕೆಟ್ಟೋಗೋದಿಲ್ಲ. ಈಗ ನೋಡಿ, ನಮ್ಮದು ಕನಕ ರೆಡಿಯಾಗಿದೆ.
ಈಗ ನಾವು ಒಬ್ಬಟ್ಟು ತಟ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನಾನು ನಿಮಗೊಂದು ಇಂ ತುಂಬ ಇಂಪಾರ್ಟೆಂಟ್ ಆದ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಇಲ್ಲಿ ನೀವು ಕನಕ ಮತ್ತು ಒಬ್ಬಟ್ಟನ್ನ ಹೂರ್ಣ ಮಾಡೋದಕ್ಕೆ ಅಲ್ತಿ ಅಲ್ತಿ ಅಂತ ಕೇಳ್ತೀರಲ್ಲ, ಇದಕ್ಕೆ ಅಲ್ತಿ ತಗೋಬೇಡಿ. ನಮ್ಮ ಮನೆಯಲ್ಲಿ ನಾವು ಯಾವತ್ತೇ ಆಗಲಿ ಒಬ್ಬಟ್ಟು ಮಾಡಿದಾಗ ಕನಕ ಬೇಗ ಆಗೋಗಬೇಕು. ಇಲ್ಲಿ ನಾವು ಸ್ವೀಟ್ ಹೂರ್ಣ ಏನು ಮಾಡಿರ್ತೀವಲ್ಲ, ಇದು ಒಂಚೂರಾದರೂ ಎಕ್ಸ್ಟ್ರಾ ಮಿಕ್ಕಬೇಕು. ಆ ಥರ ಮಾಡಿಕೊಂಡ್ರೆ ಮನೆಗೆ ತುಂಬ ಏಳಿಗೆ ಆಗುತ್ತೆ ಅಂತ ಹೇಳ್ತಾರೆ. ಕನಕ ಅಕಸ್ಮಾತ್ ಹೂರ್ಣ ಖಾಲಿಯಾಗಿ ಕನಕ ಮಿಕ್ಕೋದ್ರೆ ಆ ಥರ ಆಗಬಾರ್ದು ಫ್ರೆಂಡ್. ಕನಕ ಖಾಲಿಯಾಗೋಗಬೇಕು, ಹೂರ್ಣ ಮಿಕ್ಕಬೇಕು, ಆ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ. ಈಗ ಒಂದು ಕವರ್ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಇಲ್ಲಿ ನಾವು ಹಸಿಟ್ಟನ್ನು ಸ್ವಲ್ಪ ಹರಡ್ಕೊಳ್ಳೋಣ. ಈಗ ನಾವು ಎಷ್ಟು ಬೇಕು ನಿಮಗೆ ಒಬ್ಬಟ್ಟು ಎಷ್ಟು ದೊಡ್ಡದಾಗಿ ಬೇಕೋ ಅದಕ್ಕೆ ಸೈಜ್ ನೋಡಿಕೊಂಡು ಒಂದು ಉಂಡೆ ಹೂರ್ಣ ತಗೊಳ್ಳಿ. ಇದರಲ್ಲಿ ಇಟ್ಬಿಟ್ಟು ನೀಟಾಗಿ ಕವರ್ ಮಾಡ್ಕೊಳ್ಳಿ. ಇಲ್ಲಿ ನಾನು ತೋರಿಸ್ತಿದ್ದೀನಲ್ಲ ಅದೇ ಥರ ಮಾಡ್ಕೊಳ್ಳಿ. ಈ ಸೂಪರ್ ಟಿಪ್ಸನ್ನ ಒಂದು ಸತಿ ನೀವು ಖಂಡಿತ ಫಾಲೋ ಮಾಡಿ ನೋಡಿ. ಈ ಒಬ್ಬಟ್ಟನ್ನು ನಾವು ಮಾಡಿಬಿಟ್ಟು ತಣ್ಣಗೆ ಮಾಡ್ಕೊಂಡು ತಿನ್ನೋದಿಲ್ಲ, ಫ್ರಿಜ್ಜಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ಬಿಸಿ ಬಿಸಿಯಾಗಿ ಒಬ್ಬಟ್ಟನ್ನ ಸುಟ್ಕೊಂಡು ತಿಂತೀವಿ. ನೀವು ಖಂಡಿತ ಟ್ರೈ ಮಾಡಿ ಫ್ರೆಂಡ್ಸ್. ಒಬ್ಬಟ್ಟು ಹಳೇದ ಒಂದು ಸತಿ ಮಾಡಿಬಿಟ್ಟು ಹಳೇದಾದ್ಮೇಲೆ ಹಂಗೆ ತಿಂತಾರಲ್ಲ, ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಬಿಸಿ ಬಿಸಿಯಾಗಿ ಅವಾಗ ಯಾವಾಗ ಬೇಕೋ ಅವಾಗ ಅವಾಗ ಮಾಡ್ಕೊಂಡು ತಿನ್ನಿ. ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಟಿಪ್ಸ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈಗ ನೋಡಿ, ನಮಗೆ ಎಷ್ಟು ದೊಡ್ಡದಾಗಿ ಬೇಕೋ ಅಷ್ಟು ದೊಡ್ಡದಾಗಿ ತಟ್ಕೊಂಡಿದ್ದೀವಲ್ಲ, ಕೈಯಲ್ಲಿಂದ ಎತ್ತಿಬಿಟ್ಟು ಹೆಂಚು ಮೇಲೆ ಹಾಕ್ಕೊಳ್ಳೋಣ. ನಾವು ಹೆಂಚು ಮೇಲೆ ಹಾಕಿದಾಗ ಒಂದು ಸತಿ ನೋಡ್ಕೊಳ್ಳಿ ಫ್ರೆಂಡ್ಸ್, ನಾವು ಈ ಥರ ಎತ್ತಿಬಿಟ್ಟು ಹೆಂಚು ಮೇಲೆ ಹಾಕ್ಕೊಳ್ತೀವಲ್ಲ, ಮೇಲೆ ಸೈಡೆಲ್ಲನೂ ಕಲರ್ ಚೇಂಜ್ ಆದಮೇಲೆ, ಪೂರ್ತಿಯಾಗಿ ಕಲರ್ ಚೇಂಜ್ ಆದಮೇಲೆ ಮಾತ್ರ ರಿವರ್ಸ್ ಮಾಡ್ಕೊಳ್ಳಿ. ಆವಾಗ ಒಬ್ಬಟ್ಟು ಒಡೆದೋಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಎರಡು ಹಸಿಟ್ಟನ್ನು ಒಂದು ಡಬ್ಬದಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟರೆ ಹದಿನೈದು ದಿನದಿಂದ ಒಂದು ತಿಂಗಳ ತನಕ ಇರುತ್ತೆ. ಬಿಸಿ ಬಿಸಿಯಾಗಿ ಒಬ್ಬಟ್ಟು ಮಾಡ್ಕೊಂಡು ತಿನ್ನಿ. ನಿಮಗೆ ಹೇಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಮಾಡಿ ತಿಳಿಸ್ಕೊಡಿ. Thank you.